ದುಡ್ಡಿದ್ರೆ ಮೂರೇನು ಆರು ಜನ ಬೇಕಾದ್ರೆ ಇಟ್ಕೋಬಹುದು. ನನಗೂ ಆ ಕೀರ್ತಿ ಸಿಕ್ಕರೆ ಮೂರು ಜನ ಸಿಕ್ಕದಾಗೆ.
ನನ್ನಂತವನು ಖುಷಿಯಾಗಿ ಬದುಕೋಕ್ಕೂ ಎದುರದೆ ಸಾಯೋಕ್ಕೂ ಎದುರದೆ ಹೆಂಗಿರ್ತಾನೆ ಗೊತ್ತಾ?
ಹಾ, ಅದನ್ನೆಲ್ಲ ಹೇಳುಂತಿ. ಮೊದಲು ಪ್ಯಾಂಟ್ ಹಾಕೋ, ಹಾಕೋ ಬಿಡ, ಪ್ಯಾಂಟ್ ಹಾಕೋ ಮೊದಲು. ಸತ್ ಬಿಡ, ಹಾಕೋ ಪ್ಯಾಂಟ್ ಹಾಕೋ.
நீ பிரா போட்டிருக்கியா? என்ன என்னடா அது?
ಹೇಳೋ ಕಂತ್ರಿ ನಾಯಲ್ಲ ಗುರು.
பிரா போட்டுருக்கு, புது பிராடா அது? என்னது? போடாம போடாம ஓ.
ಬಲ್ಲ ಮಜಾನ ನೀನು ಇರ್ಬೇಕಾಗಿತ್ತಣ್ಣ.
ಯಾರೋ ಇವಳು?
ಸರಿ ಬಿಡು.
ಸಿಗದಿದ್ರೆ ಬಿಡ್ತೀನ ಬಿಡು ನಿನ್ನ ಬಿಗುಮಾನ.
ಅವಳ ಕೈಯೋ ಅವಳ ಮೈಯೋ ನೋಡ್ತೋರ್ ಕಣ್ಣು ಸೇತೋಯ್ತವೆ.
ನಿನ್ನಂತೂ ಧಾರವಾಡ ಸೀಮೆಯ ಸಖತ್ತು ಖಾರ ಕಣೇ.
ಈಗ ಗೊತ್ತಾಯ್ತು.
ಕೊಟ್ಟ ಹೆಂಗಸಿಗೆ ಒಬ್ಬ ಮಗಳಿದ್ದಳು. ಆ ಮಗಳನ್ನು ನನ್ನ ಅಪ್ಪ ಮದುವೆ ಆದನು. ಈಗ ನನ್ನ ಹೆಂಡತಿ ಮಗಳು ನನಗೆ ಅಮ್ಮ.
ಅಂಬಲಿ ಸವಿದ ನಾಲಿಗೆ, ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ ತೋರುತ್ತೀಯ.
ಪ್ರಪಂಚ ತಲೆಕೆಳಗಾರು ಸರಿ, ಇವತ್ ರಾತ್ರಿ ಅವಳು ನಂಗೆ ಬೇಕು.
ಐಪಾಡು, ಆಪಲ್ ಲ್ಯಾಪ್ಟಾಪು, ಆಪಲ್ ಐಫೋನು ಎಲ್ಲ.
ಯಾರಿಗ್ ಲೈನ್ ಆಗ್ತಿದ್ಯಾ ಅಂತ?
ಇಂಥ ಪೋಲಿ ಹುಡುಗಿ ಕನಸ ಕೆಡಿಸಿ ಬಿಟ್ರೆ ಅದುವೇ ಶಾಪ.
ಏನ್ ಏನ್ ಮಾತಾಡ್ತಿದ್ಯಾ ನೀನು?
ಅಪ್ಪಿಕೊಂಡ್ರೆ ಇಲ್ಲ ಕೋಪ.
ರೊಚ್ಚಿಗೆ ಅದ್ರ ಮೇಲೆ ಊರ್ ತುಂಬಾ ಮಕ್ಳಾಗೋಯ್ತವೆ.
ಅರೆ ನಾಟಿ ಕೋಳಿ ನಾನು ಗುಮ್ಮೋ ಗೋಳಿ.
ಈ ವಿಷಯದ ಮುಂಚೆನೆ ಯಾಕಮ್ಮ ಹೇಳಿಲ್ಲ?
ತೋರಿಸ್ತೀನಿ ನಿಂಗೆ ಎಂಟು ದಿಕ್ಕಮ್ಮ. ಈ ಕೂಲಿಂಗ್ ಗ್ಲಾಸ್ ಹಾಕೊಂಡು ಈ ಪ್ರಪಂಚ ಸರಿಯಾಗಿ ನೋಡು, ನಿಜವಾದ ಪ್ರಪಂಚ ಏನು ಅಂತ ಗೊತ್ತಾಗತ್ತೆ.
ಬಾರೆ ನಾಟಿ ಕೋಳಿ ನಾನು ಗುಮ್ಮೋ ಗೋಳಿ.
ಯಾರೋ ಇವಳು?
ಅಲ್ರಿ, ಎಲ್ಲ ಜೊಲ್ಲನ್ ಮಕ್ಳನ್ ಕರ್ಕೊಂಡ್ ಬನ್ನಿ ಅಂದ್ರೆ ಇದ್ ಯಾವ್ದೋ ಒಂದೇ ಒಂದ್ ತೂ.
ಒಳ್ಳೇದ್ ಮಾಡ್ತದ.
ನಾ ಹೆಂಗೆ ನಂಬ್ಲಿ ಹುಡುಗಿ, ಮೈ ಚಳಿ ಬಿಟ್ಟ ಹುಡುಗಿ.
ಯಾರಾದ್ರೂ ಇವನ್ ಆಸ್ಪತ್ರೆಗೆ ಸೇರ್ಸ್ರಪ್ಪ, ಹೆಲ್ಪಿಂಗ್ ಪ್ಲೀಸ್.
ಇವಳ್ ನಕ್ಕು ಬಿಟ್ರೆ ಸಾಕು ಮನಸ್ಸು ತುಕ್ಕಿಡಿತು ಕೊರಗಿ. ನನ್ ಮೇಲೆ ಆಣೆ ಇಟ್ಟು
ಆ ಅಂದವು ನಿನಗಿದೆ ಆಸೆಯು.
ಲೈಫೇ ಹಂಗೆ, ತುಂಬಾ ತಮಾಷೆ ತುಂಬಾ ತಮಾಷೆ. ಯಾಕೆ ಯಾವ್ದಕ್ಕೂ ಉಪಯೋಗ ಅಂತ ಗೊತ್ತಿಲ್ಲದೆ ನೀನು ಹುಟ್ಟಿಲ್ವೇ?